Good morning. Time ಬಂದು ಏಳು ಗಂಟೆ. ಮಳೆ ಅಂದರೆ ಮಳೆ ಹೋಯ್ತಾ ಇದೆ. ಈ ವರ್ಷ ಯಾಕೋ ಮಳೆಗಾಲ ಬಿಡೋ ಥರನೇ ಕಾಣ್ತಾ ಇಲ್ಲ. ಎಲ್ಲರ ಬಾಯಲ್ಲೂ ಅದೇನೆ. ಅರ್ಧ ಆರು ತಿಂಗಳು ಮಳೆಗಾಲ, ಆರು ತಿಂಗಳು ಬೇಸಿಗೆಗಾಲ ಥರ ಆಗಿದೆ. ಯಾಕೋ ಗೊತ್ತಿಲ್ಲ, ಸ್ಟಿಕ್ಕರ್ ಪದೇ ಪದೇ ಬಿದ್ದೋಗ್ತೈತೆ. ಇದು ಎರಡನೇದು ಬೆಳಗ್ಗೆ ಎದ್ದಾಗಿಂದ. ಒಂದಿಟ್ಟರೆ ಸುಮಾರು ಒಂದು ಎರಡು ಮೂರು ದಿನ ತೆಗಿಯೋದಿಲ್ಲ. ನಂಗೆ ಹಂಗಿಟ್ಟರೆ ಆಗಲ್ಲ ಸ್ಟಿಕ್ಕರ್ನ. ನಂದು ಅದು ಐಟೆಕ್ಸ್ ಖಾಲಿಯಾಗಿ ಒಂದು ವರ್ಷ ಆಗಿದೆ. ತರಬೇಕು ತರಬೇಕು ಅಂತ ತರಕ್ಕೆ ಆಗ್ತಿಲ್ಲ. ನಾನು ಯಾವಾಗಲೂ ಮನೇಲಿ ಐಟೆಕ್ಸ್ನೇ ಇಡೋದು. ಇದು ಸ್ಟಿಕ್ಕರ್ ಇಟ್ಟರೆ ತುರ್ಕೆ ಬರುತ್ತೆ. ಆದರೆ ಸದ್ಯ ನನಗೆ ತುರ್ಕೆ ಬಂದಿಲ್ಲ. ಎಷ್ಟು ಸುಮಾರು ದಿನ ಆಯಿತು ನಾನು ಇಡ್ತಾ. ಆ ಗಮ್ ಇರುತ್ತಲ್ಲ ಅದು, ಮತ್ತು ಬಿಳಿ ಆಗಿಬಿಡುತ್ತೆ. ಕೆಲವೊಬ್ರದ್ದು ನೋಡಿದ್ದೀನಿ ನಾನು. ಐಟೆಕ್ಸ್ ಇಟ್ಟರೆ ಚೆನ್ನಾಗಾಗುತ್ತೆ. ಖಾಲಿಯಾಗಿದೆ. ನಾವು ಲಾಲ್ಗಂಧ ಅಂತ ಹೇಳ್ತೀವಿ ಅದಕ್ಕೆ. ಖಾಲಿ ಆಗಿಬಿಟ್ಟಿದೆ. ತರಬೇಕು ತರಬೇಕು ಅಂದ್ಕೊತೀನಿ, ತರೋಕ್ಕೆ ಆಗ್ತಾಯಿಲ್ಲ. ಹೋಗ್ಬೇಕು ಒಂದಿನ ಪೇಟೆಗೆ. ರಿಮೂವರು ಇಲ್ಲ, ಸುಮಾರೆಲ್ಲ ಖಾಲಿಯಾಗಿದೆ ನನಗೆ ಬೇಕಾಗಿರೋ ವಸ್ತುಗಳು. ಹೋಗ್ಬೇಕು ಒಂದಿನ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ತರ್ತಾರೆ. ಅವ್ರಿಗೆ ಐಟೆಕ್ಸ್ದು ಗೊತ್ತಿಲ್ಲ, ನಾನು ಹೇಳಿಲ್ಲ ಅನಿಸುತ್ತೆ. ಪಾಪ ಅವ್ರಿಗೆ ಅಂತ ಗೊತ್ತಾಗುತ್ತೆ. ಹೇಳಿದ್ರೆ ತರ್ತಾರೆ, ತರಲ್ಲ ಅಂತ ಏನು ಅನ್ನಲ್ಲ. ಶಾಂಪು ಖಾಲಿಯಾಗಿತ್ತು ನಿನ್ನೆ, ಶಾಂಪು ತೊಗೊಬಂದರು. ಎರಡು ಎರಡು ಮೂರು ದಿನ ಬರೀ ಎರಡು ಮೂರು ಸಲ ಸ್ನಾನ ಮಾಡಿದ್ರೂ ತಲೆಗೆ ಏನದು ಸೋಪ್ ಹಚ್ಕೊಂಡೆ ಸ್ನಾನ ಮಾಡಿದೆ. ನಂಗೆ ಸೋಪ್ ಹಚ್ಚಿದ್ರೆ ಸ್ನಾನ ಮಾಡಿದ್ದೀನಿ ಅಂತ ಅನ್ಸೋದೇ ಇಲ್ಲ. ಅದು ಬಾತ್ರೂಮಿಗೆ ಹೋದಾಗ ನೆನಪಾಗುತ್ತೆ ನನಗೆ, ಆಮೇಲೆ ಹೊರಗೆ ಬಂದ ತಕ್ಷಣ ನೆನಪಾಗಲ್ಲ, ಹಾಗಾಗುತ್ತೆ. ಅದಕ್ಕೆ ನಿನ್ನೆ ಥರ ಕೇಳಿದ್ದೆ, ತಂದಿದ್ದಾರೆ ಶಾಂಪೂನ. ಏನೋ ಹೇಳೋಣ ಅಂತ ನಾನು ವಿಡಿಯೋ ಶುರು ಮಾಡಿದೆ.
ಮರ್ತೇ ಹೋಯ್ತು. ಇವತ್ತು ತಿಂಡಿ ಬಂದು ರೊಟ್ಟಿ, ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ದೊಡ್ಡ ಮೆಣಸಿನ್ಕಾಯಿ ಇದ್ದಿದ್ದು ನೆನಪಾಯ್ತು. ದೊಡ್ಡ ಮೆಣಸಿನ್ಕಾಯಿ ಹಾಗೆ ಬದನೆಕಾಯಿ ಕೂಡ ಇತ್ತಾ, ಅದನ್ನ ಎರಡನ್ನೂ ಹಾಕಿ ಅತ್ಲಾಗ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಒಂದು ಒಂದು ನನ್ನ ಹತ್ರ ಮುಳುಗಾಯಿ ಗಿಡ ಇಲ್ಲ. ಹೋದ ವರ್ಷ ಎಷ್ಟೊಂದು ಮುಳುಗಾಯಿ ಗಿಡ ಇತ್ತು, ಈ ವರ್ಷ ಒಂದು ಒಂದು ಇಲ್ಲ. ಈ ಥರ ಮಳೆ ಆದರೆ ಗಿಡ ಅಂತೆ ನಾವು ಬದುಕೋದೇ ಕಷ್ಟಕ್ಕೆ ಬಂದುಬಿಟ್ಟಿದೆ, ಆ ಥರ ಆಗಿದೆ. ತೋಟಕ್ಕೆಲ್ಲ ಔಷಧಿ ಹೊಡೆಸಿದ್ದೀವಿ, ಆದರೂ ಎಂತ ಆಗಿದೆ ಅಂತ ನಮ್ಮನೆಯವ್ರು ಅದೇ ಅಂತ ಇದ್ದರು. ಬಿಸಿಲು ಬಿಟ್ಟ ಮೇಲೆ ಇನ್ನೂ ಗೊತ್ತಾಗುತ್ತೆ. ಈ ವರ್ಷ ಎಲ್ಲ ಸುಮಾರು ಜನರ ತೋಟಕ್ಕೆ ಇದು ಕೊಳೆ ಬಂದಿದೆ ಅಂತಿದ್ದಾರೆ. ಈ ಥರ ಮಳೆ ಆದರೆ ಹೇಗೆ? ನಾವು ಈ ಕಡೆ ಇರೋ ಗಿಡಗಳೇ ಎಲ್ಲ ಇದಾಗೋಗಿದ್ದಾವೆ, ಒಂಥರ ಕೆಂಪಾಗಿದ್ದಾವೆ. ಜವಳು ಬಂದು ಜವಳು ಅಂತ ಹೇಳ್ತೀವಿ ನಾವು, ನೀರು ಜಾಸ್ತಿಯಾಗಿ ಅಲ್ಲಿ ಒಂದು ಹತ್ರ ನಿಲ್ಲುತ್ತೆ ನೀರು. ಮತ್ತು ಒಂದು ಗಿಡದಲ್ಲೂ ನೆಟ್ಟು ಹೂವೇ ಬಿಡ್ತಾ ಇಲ್ಲ. ಗಿಡಗಳೆಲ್ಲ ಸುಮಾರು ಹೋದಂಗೆ ಹೋದಂಗೆ ಆಗಿದ್ದಾವೆ. ಅಲ್ಲೂ ಅಷ್ಟೇ ಟೊಮೆಟೊ ಗಿಡಗಳು ಚೆನ್ನಾಗಾಗಿದ್ದಾವೆ. ಗೂಟ ಕೊಡಿಸ್ಬೇಕು ನಮ್ಮ ಮನೆಯವ್ರ ಹತ್ರ ಹೇಳಿ. ಏನೋ ನಮ್ಮ ಸಿಂಬ ಏನಿದೆ ಏನಿದೆ ಹೊಡಿತಾ ಇದ್ದಾನೆ. ಏನೋ ಹೇಳಬೇಕು ಹೇಳಬೇಕು ಅಂತ ವಿಡಿಯೋ ಶುರು ಮಾಡಿದೆ, ಮರ್ತೋಯ್ತು. ಆಮೇಲೆ ಎಡಿಟಿಂಗಲ್ಲಿ ಎಲ್ಲರೂ ನೆನಪಾದರೆ ಹೇಳ್ತೀನಿ. ಉಕ್ಕುರ್ಕೆ ಆಯಿತು, ಅದೇ ಪಲ್ಯಕ್ಕೆ ದೊಡ್ಡ ಮೆಣಸಿನ್ಕಾಯಿ ಇದನ್ನು ನೆನೆಸಿದ್ದೀನಿ. ನೀರು ಕುಡ್ದಿಲ್ಲ, ಪಾತ್ರೆ ಸುಮಾರಿತ್ತು ನಿನ್ನೆ ತೊಳೆದಿದ್ದು. ಸಂಜೆ ಎಲ್ಲಾರು ಒಂದೊಂದ್ಸಲ ಒರೆಸ್ಕೊತೀನಿ, ನಿನ್ನೆ ಸಂಜೆ ಒರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಪಾತ್ರೆಗಳನ್ನ ಒರೆಸ್ಕೊಂಡೆ. ಅದೇ ವಿಡಿಯೋದಲ್ಲಿ ತೋರ್ಸೋದು ಬೇಡ ಅಂತ, ದಿನ ಒಂದೇ ಥರ ತೋರ್ಸೋದಂಗೆ ಆಗುತ್ತೆ ನನಗೆ. ಯಾವ್ದಾದ್ರು ಒಂದು ಹಂಗೆ ಕಮೆಂಟ್ ಬಂದಾಗ ಒಂಥರ ಅನಿಸುತ್ತೆ, ಅಯ್ಯೋ ಎಂತ ಮಾಡೋದು ವಿಡಿಯೋದಲ್ಲಿ, ಎಂತ ಮಾಡೋದು ವಿಡಿಯೋದ ಅಂದರೆ ನಮ್ಮ ಲೈಫ್ ಸ್ಟೈಲ್ ಹೆಂಗಿದೆ ಅದನ್ನೇ ತೋರಿಸ್ಬೇಕಾಗುತ್ತೆ. ಹಂಗೆ ಹೇಳಿದಾಗ ನಾನು ಇಲ್ಲದೇ ಇರೋದನ್ನು ನಾನು ಎಲ್ಲಿಂದ ತಂದು ತೋರಿಸ್ಲಿ ಅಂತ ಅನಿಸುತ್ತೆ. ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ, ಇದು ನಾನು ನನಗೆ ಹಂಗೆ ಅನಿಸುತ್ತೆ. ಅವ್ರು ಹೇಳಿದ್ರಲ್ಲೂ ಏನು ತಪ್ಪಿಲ್ಲ, ಅವರಿಗೂ ಬೇಜಾರಾಗುತ್ತೆ. ನನ್ನನ್ನು ಇಷ್ಟಪಟ್ಟಿರೋದಕ್ಕೆ ಅವರು ಒಂದು ಒಳ್ಳೆ ಕಮೆಂಟ್ ಹಾಕಿದ್ದಾರೆ ಅಂದರೆ ಸ್ವಲ್ಪ ಬೇರೆ ಥರ ಏನಾದರೂ ಇರಲಿ ಅಂತ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಏನು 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 ಅಂತ. ತಲೆಗೇನು ಹೊಳಿತಾ ಇಲ್ಲ, ಹೆಂಗೆ ಬರುತ್ತೆ ಹಾಗೆ ಮಾಡ್ತೀನಿ, ಮತ್ತೆಂತ ಮಾಡೋದು, ನನ್ನ ಹತ್ರ ಏನು ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ನಾನು ಟ್ರಾವೆಲ್ ಆಗಲಿ ಅಥವಾ ಎಲ್ಲಾರು ಹೋಗಿ ಹೋಟೆಲ್ಗೆ ಹೋಗಿ ಊಟ ಮಾಡಿ ರಿವ್ಯೂ ಕೊಡೋದಾಗಲಿ ಅದೆಲ್ಲ ಮಾಡೋಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ನಾಯಿಗಳಂತೂ ಒಂದು ಜಗಳ ಆಡ್ತಾ ಇದ್ದಾವೆ, ರಾತ್ರಿ ಒಂದೂವರೆ ಎರಡು ಗಂಟೆ ಆಗಿತ್ತು, ಆ ಥರ ಕಚ್ಚಾಡ್ತಾ ಇದ್ವು. ನಮ್ಮ ಸಿಂಹನ ದೋಸ್ತ ಇಲ್ಲಪ್ಪ ಯಾಕೋ. ನಮ್ಮ ಸಿಂಹ ಈ ಕಡೆ ಸ್ವಯ ಇಲ್ದಂಗೆ ಮಲಗಿದ್ದಾನೆ. ನಾನು ಅಷ್ಟು ಮಾತಾಡಿದ್ರು ಹ್ಞೂ ಕ್ಯಾರೇ ಅನ್ನಲ್ಲ ಸಿಂಬು. ಹ್ಞೂ ಶಿಸ್ತಾಗಿ ಒಳ್ಳೆ ಒಬ್ಬ ಇದ್ರಲ್ಲಿ ಮಲಗಿದ್ದಾನೆ, ಅವ್ರು ಡ್ಯಾಡಿ ಕಟ್ಟಕ್ಕೆ ಹೋಗಿದ್ದಾರಾ, ಹಾಗಾಗಿ. ಮಧ್ಯಾಹ್ನ ಸಾರು ಏನು ಮಾಡೋದು? ಸಾರು ನಮ್ಮ ಮನೆಯವ್ರಿಗೆ ನುಗ್ಗೆಕಾಯಿ ತನ್ನಿ ಅಂತ ಹೇಳಿದ್ದೀನಿ. ನುಗ್ಗೆಕಾಯಿ ಸಾರು ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೂ, ಹಾಗಾಗಿ ನುಗ್ಗೆಕಾಯಿ ತನ್ನಿ ಅಂದಿದ್ದೀನಿ. ಬೇರೆ ಏನೂ ಇಲ್ಲ, ಬೀಟ್ರೋಟ್ ಇದೆ, ಮಾಡಿದ್ರೆ ಅದನ್ನು ಮಾಡಬೇಕು. ನುಗ್ಗೆಕಾಯಿ ತರ್ರಿ ಅಂದಿದ್ದೀನಿ. ನುಗ್ಗೆಕಾಯಿ ಚೆನ್ನಾಗೂ ಬರ್ತಾಯಿದೆ, ಮತ್ತು ತಂದ ತಕ್ಷಣ ಮಾಡಿದ್ರೆ ಚೆನ್ನಾಗಿರುತ್ತೆ. ಓ ಟೊಮೆಟೊ ಹಣ್ಣಿಲ್ಲ, ಅದನ್ನು ಒಂದು ಹೇಳಬೇಕು. ಪಾಪ ಅವ್ರು ದಿನಾ ಬೆಳಗ್ಗೆ ಅಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು ಫೋನ್ ಮಾಡ್ತಾರೆ, ಏನು ತರಲಿ ಅಂತ. ನಂಗೆ ಬಾಯಿಗೆ ಏನು ಬರುತ್ತೋ ಅಥವಾ ಅಲ್ಲಿ ಅವ್ರು ಏನು ನೋಡಿರ್ತಾರೆ ಅದನ್ನು ಹೇಳಿರ್ತಾರೆ, ಅದ್ರಲ್ಲಿ ಒಂದು ತರಕಾರಿ ತರಿಸ್ತೀನಿ. ಟೊಮೆಟೊ ಹೇಳಿಲ್ಲ, ನೆನ್ನೆ ಏನು ತಂದಿದ್ರು? ನೆನ್ನೆ ಸೌತೆಕಾಯಿ ತಂದಿದ್ದರು, ಚೆನ್ನಾಗಿತ್ತು ಸೌತೆಕಾಯಿ.
ಟೊಮೆಟೊ ಹಣ್ಣಿಂದ ಮರ್ತೋಗ್ಬಿಟ್ಟಿದೆ. ಒಂದು ಮೂರು ನಾಲ್ಕು ಟೊಮೆಟೊ ಇದೆ ಅಷ್ಟೇ. ಹಣ್ಣಾಗಿರೋ ತನ್ನಿ ಅಂತ ಹೇಳ್ತೀನಿ. ನನಗೆ ಕಾಯಿ ಕಾಯಿ ತರಿಸ್ಕೊಳ್ಳಲ್ಲ, ಹಣ್ಣಾಗಿರೋದು ಒಂದು ಕೆ ಜಿ ತಗೊಂಡ್ರೆ ಒಂದು ವಾರಕ್ಕೆ ಆಗಿಬಿಡುತ್ತೆ.
ಯಾರೋ ಹೇಳ್ತಾರೆ ಅಂತ ನಾನು ನನ್ನ ಜೀವನನೂ ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಆಮೇಲೆ ನಾವು ಹೋಗೋ ದಾರಿ ಕೂಡ ಕರೆಕ್ಟಾಗಿರಬೇಕಾಗುತ್ತೆ. ನಾನು ಮುಂಚೆಯಿಂದನೂ ಅದೇ ಥರ ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಯಾರೋ ಹೇಳಿದ್ರು ಅಂತ ಏನೇನೋ ಮಂಗೆ ಮಂಗೆ ನನಗೆ ವೀಡಿಯೋಗಳನ್ನ ಮಾಡಿ ಹಾಕೋಕ್ಕೂ ಆಗಲ್ಲ. ನಾನು ನನ್ನ ಲೈಫು ಸ್ಟೈಲ್ನ ತೋರಿಸ್ಬಹುದು ಬಿಟ್ಟರೆ ಬೇರೆ ಏನೂ ನನಗೆ ತೋರ್ಸೋಕ್ಕಾಗಲ್ಲ. ಮತ್ತು ನನಗೆ ಆ ಥರ ಎಲ್ಲ ಬೇರೆ ಥರದ್ದೆಲ್ಲ ಸುಳ್ಳು ಸುಳ್ಳು ಏನೇನೋ ಹೇಳಿಬಿಟ್ಟು ಆ ಥರ ಎಲ್ಲ ಕಂಟೆಂಟ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ನಾವು ನಡೆಯೋ ದಾರಿ ಸರಿಯಾಗಿದ್ದರೆ ಆ ದೇವರು ಕೂಡ ಮೆಚ್ತಾನೆ ಅಂತಾರಲ್ವ, ಹಾಗೆ ನಾನು. ಬೇಜಾರಾದವರು ದಯವಿಟ್ಟು ವೀಡಿಯೋಗಳನ್ನ ನೋಡಬೇಡಿ, ನಿಮಗೆ ಅದೇ ಅದೇ ಅಂತ ಅನಿಸಿದ್ರೆ. ನನಗೂ ಕೂಡ ಅವ್ರು ಹೇಳಿದಾಗ ಅದೇ ಆ ಭಾವನೆ ಕೂಡ ನನಗೂ ಬಂದಿದೆ. ಆದರೆ ನನಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಹೇಳಿದೆ ಅಲ್ವಾ. ಹಾಗಾಗಿ ನಾವು ತುಂಬ ಹೊರಗಡೆ ಇಬ್ಬರು ಗಂಡ ಹೆಂಡತಿ ಟ್ರಾವೆಲ್ ಮಾಡೋದಾಗಲಿ ಆ ಥರ ಎಲ್ಲ ಇದ್ದರೆ ಪರವಾಗಿಲ್ಲ. ಆದರೆ ಏನು ಗೊತ್ತಾ, ನಾವು ಟ್ರಾವೆಲ್ ವ್ಲಾಗ್ ಹಾಕಿದ್ದೆ ಅಲ್ಲ ನಾನು ಡೆಲ್ಲಿಗೆಲ್ಲ ಹೋಗಿದ್ದು, ಅದು ನಾನು ಇಷ್ಟು ವ್ಯೂಸ್ ಬಂದಿರಲಿಲ್ಲ ನನ್ನ ವ್ಲಾಗಿಗೆ. ನಾನು ಹಳ್ಳಿ ವಿಡಿಯೋ ಎಲ್ಲ ಹಾಕ್ತೀನಲ್ಲ ಊರಿಗೆ ಹೋದಾಗೆಲ್ಲ, ಅದೇ ವ್ಯೂಸ್ ಚೆನ್ನಾಗಿ ಬರುತ್ತೆ. ಆಮೇಲೆ ಕೆಲವೊಂದು ಏನು ಗೊತ್ತಾ, ಇವಾಗ ಜನರಿಗೆ ಹೆಂಗಾಗಿದೆ ಅಂದರೆ, ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ. ನಾನು ಊರಿಗೆ ಹೋದಾಗ ಒಂದು ವೀಡಿಯೋ ಹಾಕಿದ್ದೆ ಗೊತ್ತಾ, ಅದರಲ್ಲಿ ಏನೂ ಇರಲಿಲ್ಲ. ಒಂದಿನ ಹಾಗೆ ಮನೇಲಿ ಹಬ್ಬದ ದಿನ ಬೆಳಗ್ಗೆ ವ್ಲಾಗ್ನ ಹಾಕಿದ್ದೆ. ಅದರಲ್ಲಿ ಅಮ್ಮ ನನಗೆ ಹಬ್ಬಕ್ಕೆ ಏನು ಬಂಗಾರ ಕೊಡಿಸಿದ್ದಾರೆ ಅಂತ ಹಾಕಿದ್ದೆ. ನಂಗೆ ಗೊತ್ತಿತ್ತು ಅದು ಚೆನ್ನಾಗಿ ಓಡುತ್ತೆ ಅಂತ. ನಾನು ಕೂಡ ಇವಾಗ ಸ್ವಲ್ಪ ಆ ಥರ ತಮ್ಮನ್ನೆಲ್ಲ ಹಾಕೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನಾನು ಅದನ್ನು ವೀಡಿಯೋದಲ್ಲೂ ಕೂಡ ಹೇಳಿರ್ತೀನಿ, ಈ ಥರ ಹಾಕ್ತೀನಿ ಅಂತ, ನಂಗೊಂದು ಕಂಟೆಂಟ್ ಸಿಕ್ಕಿದೆ ಅಂತ ಹೇಳಿಬಿಟ್ಟೆ ಹಾಕಿರ್ತೀನಿ. ಅದು ಹತ್ತತ್ರ ಏಳು ಸಾವಿರ ಚಿಲ್ಲರೆ ಓಡಿದೆ. ಜನರಿಗೆ ಏನಂದರೆ, ನಾನು ನಾನೇನು ರಿಯಲಾಗಿ ಹೇಳ್ತೀನೋ ಅದು ಇಷ್ಟ ಆಗಲ್ಲ. ನಾನೇನಾದರೂ ಆ ಥರ ಬಣ್ಣ ಹಚ್ಚಿ ಹೇಳಿರ್ತೀನಲ್ಲ ಅದು ಇಷ್ಟ ಆಗುತ್ತೆ. ನನಗೆ ಆ ಥರ ವ್ಯೂಸ್ ತೊಗೊಳಕ್ಕೆ ನನಗೂ ಕೂಡ ಇಷ್ಟ ಆಗಲ್ಲ. ಆದರೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ನಾನು ಯಾಕೆ ಅದನ್ನು ಟ್ರೈ ಮಾಡಬಾರ್ದು ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗುತ್ತೆ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನೀವು ತುಂಬ ನ್ಯಾಚುರಲಾಗಿ ಮಾತಾಡ್ತೀರಾ, ನಿಮ್ಮ ವ್ಲಾಗ್ಸು ತುಂಬ ನ್ಯಾಚುರಲಾಗಿರುತ್ತೆ ಅಂತ ಹೇಳ್ತೀರಾ. ನಂಗೆ ಅದೇ ಇಷ್ಟ, ನನಗೆ ನಿಜ ಹೇಳ್ತೀನಿ, ನನಗೆ ಅದೇ ಇಷ್ಟ. ನನಗೆ ಆ ಥರ ಎಲ್ಲ ಬೇರೆ ಥರ ಎಲ್ಲ ವ್ಲಾಗ್ ಮಾಡಿ ಹಾಕೋಕ್ಕೆ ಇಷ್ಟ ಇಲ್ಲ. ಆದರೆ ನಾನೇನು ಅದರಲ್ಲೇನು ತಮ್ನೇಲಲ್ಲೇನು ಬೇರೆ ಥರದ್ದೇನು ಹಾಕಿರಲಿಲ್ಲ. ಸ್ವಲ್ಪ ನೋಡೋಣ, ಒಂದು ಸ್ವಲ್ಪ ಟ್ವಿಸ್ಟ್ ಮಾ ಇಡೋಣ ಅಂತೇಳಿ ಆ ಥರ ಹಾಕಿದ್ದೆ. ಅದು ಒಳ್ಳೆ ಚೆನ್ನಾಗಿ ವ್ಯೂಸ್ ಆಗಿತ್ತು. ಅದಕ್ಕೆ ನಾನು ಕೂಡ ಈಗ ತಮ್ನೇಲಿಗಾಗಿಯೇ ಹುಡುಕ್ಬಿಟ್ಟು ವ್ಲಾಗಲ್ಲಿ ಒಂದು ಸ್ವಲ್ಪ ಕಂಟೆಂಟನ್ನು ಹಾಕ್ತಾಯಿದ್ದೀನಿ. ಜನರಿಗೆ ಅದೇ ಇಷ್ಟ ಆಗ್ತಾಯಿದೆ. ಜನರಿಗೆ ಏನು ಇಷ್ಟನೋ ಅದನ್ನೇ ಮಾಡಬೇಕಾಗುತ್ತೆ ಅಲ್ವಾ. ಒಂದೊಂದು ಸಲ ಒಂದೊಂದು ಸಲ ನಮ್ಮ ಮನಸ್ಸಿಗೆ ವಿರುದ್ಧವಾಗಿಯೂ ಹೇಳಬೇಕಾಗುತ್ತೆ. ನಾನು ಅಮ್ಮಂಗೆ ಮಾಡಿಸಿ ಕೊಟ್ಟೆ ಅಲ್ವಾ, ನಾನು ಕೊಟ್ಟೆ ಆಲ್ರೆಡಿ ಎರಡು ವರ್ಷದ ಮೇಲಾಗಿತ್ತು. ಆವಾಗಲೇ ವೀಡಿಯೋ ಮಾಡ್ಬೋದಾಗಿತ್ತು. ಮತ್ತು ನಾನು ಅದನ್ನು ಮಾಡಿಸೋದಕ್ಕೆ ಅಂದರೆ ನಾನು ಅದನ್ನು ರೆಡಿ ತೊಗೊಂಡಿದ್ದಲ್ಲ, ಹೇಳಿ ಮಾಡಿಸಿರೋದು.
ಹಾಗಾಗಿ ಹಾಕಕ್ಕೆ ಹೋದಾಗ ತೊಗೊಬರ್ಬೇಕಿದ್ರೆ ಆವಾಗಲೂ ನಾನು ವ್ಲಾಗ್ ಮಾಡ್ಬೋದಾಗಿತ್ತು, ಎರಡು ಮೂರು ವ್ಲಾಗ್ ಮಾಡಿ ಹೇಳ್ಬೋದಾಗಿತ್ತು. ಆದರೆ ನಂಗೆ ಯಾಕೋ ಅದು ಅಷ್ಟು ಇಷ್ಟ ಆಗಿರಲಿಲ್ಲ. ಆಮೇಲೆ ಅನ್ನಿಸ್ತು ಯಾಕೆ ನಾನು ಮಾಡಬಾರ್ದು, ಎಲ್ಲರೂ ಮಾಡಿದ ರೀತಿಯೇ ಅಂತಲೂ ಅಂದ್ಕೊಂಡೆ. ಆದರೆ ನಾನು ಯಾವತ್ತೂ ನನ್ನ ಒಂದು ಲೈನನ್ನು ಯಾವತ್ತೂ ನಾನು ದಾಟಿ ಹೋಗಲ್ಲ. ಯಾರು ಏನೇ ಹೇಳಲಿ ನಾನು ಅದನ್ನು ಇಷ್ಟಪಡಲ್ಲ. ನಾನು ಮುಂಚೆಯಿಂದನೂ ಅದೇ ಥರ ವ್ಲಾಗ್ನ ಮಾಡ್ಕೊಂಡು ಬಂದಿರೋದ್ರಿಂದ ನನಗೆ ಬೇರೆ ಬೇರೆ ಥರದ್ದೆಲ್ಲ ಹಾಕೋದಕ್ಕೆ ನನ್ನ ಮನಸ್ಸು ಒಪ್ಪಲ್ಲ. ಆದರೆ ಈ ಥರದ್ದೆಲ್ಲ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೊತೀನಿ, ಯಾಕಂದರೆ ನಾನು ಕೂಡ ಬೆಳಿಬೇಕು, ಹಾಗಾಗಿ ಆ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಮೆಲ್ಲರ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಬದನೆಕಾಯಿ ಇತ್ತು, ಮತ್ತು ಸ್ವಲ್ಪ ದೊಡ್ಡ ಮೆಣಸಿತ್ತು, ಅದನ್ನೇ ಹಾಕಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಾಯಿತು ಅಂದರೆ ದೊಡ್ಡ ಮೆಣಸಿದ್ದು ಖಾರ ಇಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಸ್ವಲ್ಪ ಸೂಜಿ ಮೆಣಸನ್ನು ಹಾಕಿಬಿಟ್ಟೆ ರುಬ್ಬೋದಕ್ಕೆ. ತುಂಬ ಖಾರ ಆಗಿಬಿಟ್ಟಿತ್ತು. ನನಗೆ ಸರಿ ಇತ್ತು, ನಮ್ಮ ಮನೆಯವರು ಸ್ವಲ್ಪ ಖಾರ ಆಯಿತು ಖಾರ ಆಯಿತು ಅಂತ ಹೇಳಿದ್ರು. ಮತ್ತು ನಾನು ಈ ದೊಡ್ಡ ಮೆಣಸಿಂದು ಬೀಜ ತೆಗೆದು ಹಾಕಬೇಕಾಗಿತ್ತು, ನಾನು ಸ್ವಲ್ಪ ಸೋಮಾರಿತನ ಮಾಡಿ ಹಾಕ್ಬಿಟ್ಟೆ. ಅಲ್ಲಿ ಸ್ವಲ್ಪ ತಪ್ಪಾಯಿತು. ನಾನು ಮತ್ತು ಅದು ಹೆಚ್ಚಬೇಕಿದ್ರೆ ಘಾಟು ಬರುತ್ತೆ, ಆ ಥರ ಘಾಟು ಏನೂ ಇರಲಿಲ್ಲ, ಹಾಗಾಗಿ ನಾನು ಸುಮ್ಮನೆ ಅದೇ ಹಾಕಿದೆ. ಸ್ವಲ್ಪ ದೊಡ್ಡ ಮೆಣಸಿತ್ತಲ್ವ, ಅದಕ್ಕೇ ಒಂದು ಬದನೆಕಾಯಿನ ಹಾಕಿದೆ. ಇನ್ನೂ ಎರಡು ಹಾಕೋಣ ಅಂತ ಅಂದ್ಕೊಂಡೆ, ಮತ್ತು ಜಾಸ್ತಿ ಮಾಡೋದು ಬೇಡ ಅಂತ ಹಾಕಿದೆ. ಆಮೇಲೆ ನನಗೆ ಹುರಿಬೇಕಿದ್ರೆ ಗೊತ್ತಾಯಿತು ಎಂಥ ಘಾಟಿತ್ತು ಅಂದರೆ ಆ ಥರ ಘಾಟಿತ್ತು, ನನಗೆ ಥಂಡಿನೇ ಆಗಿಬಿಡ್ತು. ಆಮೇಲೆ ನಾನು ನನಗೆ ಏನಂದರೆ ಚಿಮಣಿ ಉಪಯೋಗಿಸಿ ಅಭ್ಯಾಸ ಇಲ್ವಲ್ಲ, ಆ ಚಿಮಣಿ ಆನೇ ಮಾಡಲ್ಲ. ನಮ್ಮನೆಯವ್ರು ಬೈತಿರ್ತಾರೆ, ಅದೇನು ಚಂದಕ್ಕೆ ಹಾಕ್ಸ್ಕೊಂಡಿದ್ದೀಯಾ ಅಂತಿರ್ತಾರೆ. ನಂಗೆ ಆ ಟೈಮಲ್ಲಿ ನೆನಪೇ ಆಗಲ್ಲ. ಅದೆಲ್ಲ ಹುರಿದು ಎಲ್ಲ ಆದಮೇಲೆ ಚಿಮಣಿ ಒಂದೊಂದು ಸಲ ಆನ್ ಮಾಡ್ಕೊಂಬಿಡ್ತೀನಿ. ಇವಾಗಂತೂ ಯೂಸ್ ಮಾಡದೆ ತುಂಬಾ ದಿನ ಆಗಿಬಿಟ್ಟಿದೆ. ನಾನು ಕರಿಯೋದು ಕೂಡ ಏನೂ ಮಾಡಲ್ವಲ್ಲ, ಅದು ಯೂ ನಾನು ಪದೇ ಪದೇ ಯೂಸ್ ಮಾಡ್ತಾಯಿದ್ರೆ ಅದು ನಂಗೆ ತಲೇಲಿರುತ್ತೆ. ಅದು ಮಾಡದೆ ಮಾಡದೆ ನನಗೆ ಒಂಥರ ಅಭ್ಯಾಸನೇ ಇಲ್ದಂಗೆ ಆಗಿಬಿಟ್ಟಿದೆ. ನಮ್ಮನೆಯವ್ರು ಹೇಳ್ದಂಗೆ ಒಂಥರ ಶೋಕ್ ಹಾಕ್ಸ್ಕೊಂಡಂಗೆ ಆಗಿದೆ. ಹಾಗೆ ಪಲ್ಯಕ್ಕೆ ನಾನು ಹುರಿದು ಮಾಡ್ತಾಯಿದ್ದೀನಿ. ಅದು ಹುರಿದಿರೋದು ಪುಡಿ ಮಾಡಿರೋದು ಇದೆ, ನನಗೆ ಯಾಕೋ ಅದು ಮಾಡಿ ತುಂಬ ದಿನ ಆದಮೇಲೆ ಅದೊಂಥರ ಅನಿಸುತ್ತೆ. ಹಾಗಾಗಿ ನಾನು ಈಗ ಪಲ್ಯ ಮಾಡಬೇಕಿದ್ರೆಲ್ಲ ಈ ಥರ ಹುರಿದೇ ಮಾಡ್ತೀನಿ. ಶೇಂಗಾ, ಗುರೆಳ್ಳು, ಆಮೇಲೆ ಸ್ವಲ್ಪ ಕುರೆಶೆಣಿ ಎಳ್ಳನ್ನು ಹುರ್ಕೊಂಡೆ. ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ಸೂಜಿ ಮೆಣಸು ಹಾಕಿ ಅದನ್ನು ನಾನು ರುಬ್ಕೊಂಡೆ. ಅಂದರೆ ತುಂಬ ರುಬ್ಬಲಿಲ್ಲ, ತರಿ ತರಿಯಾಗಿ ರುಬ್ಕೊಂಡೆ. ನೀರು ಹಾಕ್ಬಿಟ್ಟು ನುಣ್ಣಗೂ ರುಬ್ಕೋಬಹುದು, ಆದರೆ ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡೆ, ಚೆನ್ನಾಗಿರುತ್ತೆ ಅಂತ. ಆಮೇಲೆ ಸಾಂಬಾರು ಪುಡಿ ಹಾಗೆ ಅರ್ಶಿನದ ಪುಡಿನ ಹಾಕಿದೆ. ನೋಡಿ, ಪಲ್ಯ ಎಲ್ಲ ಆದಮೇಲೆ ಚಿಮ್ನಿನ ಹಾಕಿದೆ. ಈಗ ಆಫ್ ಮಾಡ್ತಾ ಇದ್ದೀನಿ, ನನಗೆ ನಗು ಬರ್ತಾ ಇದೆ. ಹುರಿದೆಲ್ಲ ಆದಮೇಲೆ ಅದೇ ಅಂತಾರಲ್ಲ, ಎಂಥದ್ದು ಕಳ್ತ ಕೋಟ್ ಏನೋ ಕಳ್ತನ ಆದಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ. ನಂಗೆ ಮರ್ತೋಗಿದೆ. ನನಗೆ ಎಷ್ಟೊಂದು ಗಾದೆಗಳು ಬರುತ್ತೆ, ಇವಾಗ ಅದನ್ನು ಉಪಯೋಗಿಸ್ತಾ ಉಪಯೋಗಿಸ್ತಾ ಅದು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತನೋ. ಯಾರಿಗಾರು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಮರ್ ಈಗ ಅದು ಉಪಯೋಗಿಸ್ತಾ ಉಪಯೋಗಿಸ್ತಾ ಮರ್ತೋಗ್ಬಿಟ್ಟಿದೆ. ಈಗ ಅವಾಗವಾಗ ವ್ಲಾಗ್ಗಳಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ನೆನಪಾದರೆ, ನೆನಪಾಗದಿದ್ರೆ ಅದು ಇಲ್ಲ.
ಹಾಗೆ ಎಣ್ಗಾಯಿ ಪಲ್ಯ ಕೂಡ ಆಯಿತು. ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ರುಬ್ಬೋದಕ್ಕೂ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ತುಂಬ ಸಲ ಇದ್ರ ವಿಡಿಯೋ ಶೇರ್ ಮಾಡಿದ್ದೀನಲ್ಲ, ಇವಾಗಂತೂ ತುಂಬ ಸಿಗ್ತಾ ಇದೆ ದೊಡ್ಡ ಮೆಣಸು. ಹಾಗಾಗಿ ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೀಸನಲ್ಲಿ ಯಾವ್ದು ಜಾಸ್ತಿ ಸಿಗುತ್ತೋ ಅದನ್ನೇ ಯೂಸ್ ಮಾಡಬೇಕು. ರೊಟ್ಟಿ ಮಾಡಿದೆ ಅಲ್ಲ, ನಮ್ಮನೆಯವರು ಕೂಡ ಬಂದರು, ಹಾಗೆ ತಿಂಡಿ ಕೂಡ ಆಯಿತು. ಬರಬೇಕಿದ್ರೆ ನಮ್ಮನೆಯವರು ನುಗ್ಗೆಕಾಯಿ ತೊಗೊಬಂದಿದ್ರು. ನುಗ್ಗೆಕಾಯಿ ಸ್ವಲ್ಪ ಇತ್ತು, ಹಾಗಾಗಿ ನಮ್ಮ ಗಿಡದಲ್ಲೇ ಅಲಸಂದೆ ಕಾಯಿ ಬಿಟ್ಟಿತ್ತು. ನಾನು ಅದನ್ನೇ ನುಗ್ಗೆಕಾಯಿ ಥರ ಕಟ್ ಮಾಡಿ ಅದನ್ನು ಹಾಕಿದ್ದೀನಿ. ನಮ್ಮ ಸಿಂಬ ನೋಡಿ ಏನು ಡೀಪ್ ನಿದ್ದೆ ಮಾಡ್ತಾ ಇದ್ದಾನೆ ಅಂದರೆ ಕಾಲೆಲ್ಲ ಮೇಲೆ ಹಾಕ್ಕೊಂಡು ವಿಚಿತ್ರವಾಗಿ ಮಲಗಿದ್ದಾನೆ. ಸಿಂಬನ್ ದೋಸ್ತ ತುಂಬ ದಿನದಿಂದ ಬಂದಿರಲಿಲ್ಲ, ಇವತ್ತು ಅವನು ಬಂದಿದ್ದಾನೆ.
ಇವತ್ತು ನಮ್ಮ ಮನೆಯವ್ರು ಬಂದಿದ್ದು ಲೇಟ್ ಆಗಿಬಿಟ್ಟಿತ್ತು ತಿಂಡಿಗೆ, ಒಂಬತ್ತೂವರೆ ಆಗಿತ್ತು. ಹಾಗಾಗಿ ನಾನು ಆಮೇಲೆ ವೀಡಿಯೋನ ಮಾಡಲಿಲ್ಲ, ಎಲ್ಲ ಕೆಲಸ ಆಯಿತು. ದನ ತಿಂದು ಹೋದ್ಮೇಲೆ ಗಿಡ ಯಾವಾಗಲೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೆ ಗೊತ್ತಾ, ಆದರೆ ಈ ಸಲ ದನ ತಿಂದು ಹೋದ್ಮೇಲೆ ಗಿಡಗಳು ಚೆನ್ನಾಗೇ ಆಗಿಲ್ಲ, ಹೂ ಕೂಡ ಅಷ್ಟು ಚೆನ್ನಾಗಿ ಬಿಡ್ತಾ ಇಲ್ಲ. ಒಂದು ಎರಡು ಗಿಡ ಮಾತ್ರ ಚೆನ್ನಾಗಿ ಚಿಗುರಿದೆ, ಇವು ಈ ಗಿಡ ಮಾತ್ರ ಎಂತಕ್ಕೂ ಬರಲ್ಲ, ಹೋಯಿತು. ಹಾಗೆ ಅಲ್ಲೊಂದು ಗಿಡ ಇದೆ, ನಮ್ಮನೆಯವ್ರು ಕಾರು ವಾಶಿಗೆ ಕೊಡೋಕ್ಕೆ ಅಂತ ಇಟ್ಟಿದ್ದಾರೆ. ನಂದು ಕೆಲಸ ಎಲ್ಲ ಆಯಿತು, ಕಾರು ತುಂಬ ಗಲೀಜಾಗಿತ್ತು, ಹಾಗಾಗಿ ವಾಶಿಗೆ ಕೊಡ್ತೀನಿ ಅಂತ ಹೇಳಿ ಇಟ್ಟಿದ್ದಾರೆ. ಎಂಥದ್ದು ಹೇಳೋಣ ಅಂದ್ಕೊಂಡು, ಹಾಂ ಸಾರಿ, ಅಲ್ಲೊಂದು ಗಿಡ ನೋಡಿ, ಒಂದು ಗಿಡ ಸತ್ತೇ ಹೋಗಿದೆ.
ಎಷ್ಟು ಚೆನ್ನಾಗಿ ಹೂ ಬಿಡ್ತಾಯಿತ್ತು ಅದು, ಅದು ಹಾಳಾಗಿದೆ. ಅದು ದನ ತಿಂದಮೇಲೆ ಹಾಗಾಯಿತು. ಸೊ ಒಂದು ಗಿಡ ಸತ್ತೇ ಹೋಯಿತು. ಇದೊಂಚೂರು ಚಿಗುರಿದೆ, ಯಾಕೋ ಗೊತ್ತಿಲ್ಲ. ದನ ತಿಂದರೆ ಚೆನ್ನಾಗಿ ಆಗುತ್ತೆ ಯೂಶ್ವಲಿ. ಈ ಸಲ ಯಾಕೋ ಹಾಗಾಗಿದೆ. ಸಣ್ಣದು ಕಮಲದ ಹೂ ಬಿಟ್ಟಿದೆ. ಕಮಲದ ಗಿಡ ಪೂರ್ತಿ ಹೋಗ್ಬಿಟ್ಟಿತ್ತು ಹಾಳಾಗಿ. ನಾನು ನೀರೆಲ್ಲ ಬದಲಾಯಿಸಿದ್ರೂ ಹೋಗ್ಬಿಟ್ಟಿತ್ತು. ಈಗ ಇವತ್ತು ಒಂದು ಹೂ ಬಿಟ್ಟಿದೆ, ನೀಲಿ ಕಲರ್ದು, ತುಂಬ ಸಣ್ಣಕ್ಕೆ ಬಿಟ್ಟಿದೆ, ತುಂಬ ದೊಡ್ಡಕ್ಕೆ ಬಿಟ್ಟಿಲ್ಲ. ಅದೇ ಕೆಲಸ ಆಯಿತು. ನುಗ್ಗೆಕಾಯಿ ತಂದಿದ್ದಾರೆ ನಮ್ಮನೆಯವರು. ನುಗ್ಗೆಕಾಯಿ ಅವರೇ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನನಗೆ ಅವರು ಲೇಟಾಗಿ ಬಂದರೆ ನನ್ನ ಕೆಲಸನೇ ಮುಗಿಯೋದಿಲ್ಲ. ಹಾಗಾಗಿ ನಾನು ಅವ್ರು ಬರೋದ್ರಾಗೆ ಸುಮಾರೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ರೊಟ್ಟಿ ಕೂಡ ಬೇಯಿಸಿಟ್ಕೊಂಡಿದ್ದೆ. ಪಂಪ್ ಆನ್ ಮಾಡಿರಲಿಲ್ಲ, ಈಗ ಪಂಪ್ ಆನ್ ಮಾಡಿ ಬಂದಿದ್ದೀನಿ. ಬೆಳಗ್ಗೆಯಿಂದ ಹೊರಗೆ ಬರೋಕ್ಕಾಗಿರಲಿಲ್ಲ, ಎಲ್ಲ ಒಳಗೆ ಕೆಲಸ ಮಾಡ್ಕೊತಾ ಇದ್ನಾ, ಹಾಗಾಗಿ. ಇದ್ದಾರೆ ನಮ್ಮ ಮನೆಯವರು. ಈಗ ಅದೇ ವಾಶಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದರು. ನುಗ್ಗೆಕಾಯಿ ಸಾಂಬಾರು ಮತ್ತೇನು ಮಾಡೋದಿಲ್ಲ. ಸೌತೆಕಾಯಿ ಇದ್ದಾವೆ ತುಂಬ, ಮೊಸರುಗಾಯಿ ಮಾಡ್ತೀನಿ, ಕೇಳ್ತೀನಿ ಅವ್ರನ್ನ. ಅವ್ರು ಇಷ್ಟಪಡಲ್ಲ, ಈಗ ಥಂಡಿ ಇರೋದಕ್ಕೆ ಇಷ್ಟಪಡಲ್ಲ. ನಾನು ದಿನ ಊಟದ ಜೊತೆ ಒಂದು ಸೌತೆಕಾಯಿನ ತಿಂತೀನಿ. ಅದೇ ಮಳೆ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಒಂದು ಸ್ವಲ್ಪ ಮ್ಯಾಟ್ಗಳಿತ್ತು ಬಾತ್ರೂಮ್ ಎದುರುಗಡೆದೆಲ್ಲ ಇತ್ತು, ಅದೆಲ್ಲ ಮ್ಯಾಟ್ಗಳೆಲ್ಲ ವಾಶ್ ಮಾಡಿ ಹಾಕೋಣ ಅಂತ ತಗೊಬಂದೆ. ಮ್ಯಾಟ್ಗಳೇ ಒಣಗ್ತಾ ಇಲ್ಲ. ಈ ಸಲ ಶಿವಮೊಗ್ಗ ಹೋದರೆ ಒಂದಷ್ಟು ಮ್ಯಾಟ್ಗಳನ್ನ ತರಬೇಕು. ನಮ್ಮ ಸಿಂಬ ಹೆಂಗೆ ಒಳ್ಳೆ ಕಾಲು ಮೇಲೆ ಎತ್ಕೊಂಡು ಮಲಗಿದ್ದಾನೆ. ನಮ್ಮ ಮನೆಯವ್ರಿಗೆ ಕರೆ ತೋರ್ಸಿದ್ನ, ಅದಕ್ಕೆ ಅವ್ರು ಅಂದರು ತುಂಬ ಖುಷಿಯಾಗಿ ಇದ್ದರೆ ಆ ಥರ ಮಲಗ್ತವೆ ಅಂತ ಏನೋ ಅಂದರು. ನನಗೂ ಗೊತ್ತಿಲ್ಲ, ಯಾರಿಗಾದರೂ ನಾಯಿ ಬಗ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸೇವಂತಿಗೆ ಗಿಡ ನೆಟ್ಟಿದ್ದೀನಲ್ಲ, ಸೇವಂತಿಗೆ ಗಿಡ ಚೆನ್ನಾಗಾಗಿದೆ. ಅಲ್ಲಿ ನೆಟ್ಟಿರೋದು ಅಷ್ಟು ಚೆನ್ನಾಗಾಗಿಲ್ಲ, ಇದು ಚೆನ್ನಾಗಾಗಿದೆ. ಮಳೆ ಕಮ್ಮಿ ಇದೆ, ಒಂಚೂರು ಬಟ್ಟೆ ವಾಶ್ ಮಾಡ್ಕೊಂಬಿಡ್ತೀನಿ. ಕೆಲಸ ಎಲ್ಲ ಆಯಿತು ಇವತ್ತು. ಇವತ್ತು ವ್ಲಾಗ್ ಸಣ್ಣ ಆಗುತ್ತೆ. ಇವತ್ತಿಂದು ನಾಳೆದು ಸೇರ್ಸಿ ಹಾಕ್ತೀನೋ ಅಥವಾ ಇವತ್ತಿಂದ ಬರೀ ವ್ಲಾಗ್ ಹಾಕ್ತೀನೋ ನನಗೂ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಒಂದೊಂದು ಸಲ ಹಾಗೇನೆ ವ್ಲಾಗು ಹಂಗಂಗೆ ಆಗ್ಬಿಡುತ್ತೆ. ಕಮಲದ ಹೂ ತೋರಿಸ್ತೀನಿ, ಚೆನ್ನಾಗಾಗಿದೆ. ಇಷ್ಟೇ ಪುಟ್ಟದಿದೆ, ಬಿಡ್ತಾಯಿತ್ತು ಇವತ್ತು ನೋಡಿ, ಇಷ್ಟೇ ಪುಟ್ಟದಿದೆ. ಕಮಲದ ಗಿಡ ಚೆನ್ನಾಗಾಗಿದ್ದಾವೆ, ಯಾಕೋ ಹೂ ಬಿಡ್ತಾ ಇಲ್ಲ. ಹೊಸ ಎಲೆ ಬಂದಿದೆ, ಈ ಥರ ಬರುತ್ತಲ್ವಾ, ಇದನ್ನು ನೆಡಬೇಕು ಬೇರೆ ಪಾಟಿಗೆ, ಇದೇ ಗಿಡ ಆಗೋದು. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ತೇಲಿ ಬರ್ತಾ ಇದೆ. ನಡಬೇಕು ಒಂದಿನ. ಪಾಟ್ಗಳೆಲ್ಲ ತಗೋಬೇಕು. ಹಾಂ, ಇಲ್ಲಿ ಬಂದಿದೆ ನೋಡಿ, ಈ ಥರ. ಇದನ್ನು ನಾವು ಬೇರೆ ಪಾಟಿಗೆ ನೆಡ್ಬೇಕು. ನಾನು ನೋಡೇ ಇಲ್ಲ, ಸುಮಾರು ಬಂದಿದ್ದಾವೆ. ನಾನು ಇದೆಲ್ಲ ನೆಟ್ಟಿರೋದೆ, ಆದರೆ ಒಂದು ಹೂ ಬಿಟ್ಟಿಲ್ಲ, ಇದು ಒಂದೇ ಹೂ ಬಿಡ್ತಾ ಇರೋದು.
ಹಾಗೆಯೇ ನನ್ನ ಕೆಲಸ ಕೂಡ ಬೇಗನೆ ಆಗಿತ್ತು. ನೆಲ ಎಲ್ಲ ಒರೆಸ್ಬಿಟ್ಟು ಸ್ನಾನ ಮುಗಿಸಿ ಈಗ ಸಾರನ್ನು ಮಾಡ್ತಾಯಿದ್ದೀನಿ. ಆ ಕಡೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ನನಗೆ ಅಲಸಂದೆ ಕಾಯಿ ಇಷ್ಟ ಆಗುತ್ತೆ. ನಾನು ಅರ್ಧ ತಿಂದೆ ಖಾಲಿ ಮಾಡ್ತೀನಿ. ಇದೆಲ್ಲ ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಕೊಯ್ಕೊಂಡು ಬಂದೆ. ಚೆನ್ನಾಗಾಗುತ್ತೆ ಅಲಸಂದೆ ಕಾಯಿ ಸಾಂಬಾರು. ಮತ್ತು ಇಡ್ಲಿಗೆ ಮಾಡಬೇಕು, ಅದಕ್ಕೂ ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆಮೇಲೆ ನಾನು ಯಾಕೋ ಗೊತ್ತಿಲ್ಲ ವ್ಲಾಗ್ನೇ ಮಾಡಿಲ್ಲ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ನಮ್ಮ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.